ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೆ welcome sir. ಮರೀದಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಹಾಕೊಳ್ಳಿ. ನಾವು ಹಾಕ್ತಿರೋ ವಿಡಿಯೋ ಬರ್ತಾ ಇರ್ತವೆ ಸರ್. ಇದು ಬಂದು Ertiga 2023 model ZXI top end sir, single owner. ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ, ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗು ಕೂಡ ಇದೆ ಸರ್. ಏನೂ ಮಾಡಿಸ್ಬೇಕಾಗಿಲ್ಲ ಗಾಡಿ ತಗೊಂಡೋಗಿ. ನೀವೆಲ್ಲ ಕಂಪ್ನಿ ಮ್ಯಾಗ್ ವೀಲು ಎಲ್ಲ ಬರ್ತವೆ. ಗಾಡಿ ಸೂಪರಾಗಿದೆ ನೋಡಿ, ಒಂದ್ಸತಿ ಬಂದು ವಿಸಿಟ್ ಮಾಡಿ. ಇದು ನಿಮಗೆ ಲೋನ್ ಆಪ್ಷನ್ಗೂ ಸಿಗುತ್ತೆ, ಫುಲ್ ಕ್ಯಾಶ್ಗೂ ಸಿಗುತ್ತೆ ಸರ್. ಗಾಡಿ ನೋಡಿ ಸೂಪರಾಗೈತೆ. ಈಗ ಫೋಟೋದಲ್ಲಿ ವೀಡಿಯೋ ಹಾಕಿದ್ದೀನಿ ನೋಡಿ. ಕಿಲೋಮೀಟ್ರು ಕೂಡ ಕಮ್ಮಿನೇ ಓಡಿರೋ ಸರ್, ಬರೀ 21,433 ಮಾತ್ರ ಓಡಿದೆ. ಕಿಲೋಮೀಟ್ರ್ ಜಾಸ್ತಿ ಓಡಿಸಿಲ್ಲ. ಅವರು ಪರ್ಸನಲ್ ಯೂಸಿಗೆ ಇಟ್ಕೊಂಡಿದ್ರು. ಅದರಿಂದ ಗಾಡಿ ಸೂಪರ್ ಆಗೈತೆ, ಗಾಡಿ ಒರಿಜಿನಾಲಿಟಿ ಐತೆ. Petrol with CNG, company fitted, ಹೊರಗಡೆ ಎಲ್ಲ ಏನೆಲ್ಲ ಕಂಪ್ನಿ ಫಿಟೆಡ್ CNG. ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ. ಯಾವುದೇ ಗಾಡೀಲಿ ಒಂಚೂರು ಡೆಂಟ್ ಆಗಲಿ ಏನೋ ಏನೂ ಇಲ್ಲ ಸರ್. ಗಾಡಿ ನೀಟ್ ಆ್ಯಂಡ್ ನೀಟ್ ಇದೆ. ಶೋರೂಮ್ ಗಾಡಿ ಹೆಂಗಿದೆ ಹಂಗಿದೆ. ಗಾಡಿ ಸೂಪರಾಗಿದೆ. ಬನ್ನಿ ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ಗಾಡಿ ಚೆಕ್ ಮಾಡಿ ತಗೊಳ್ಳಿ. ಇದು ನಿಮಗೆ ಲೋನ್ ಆಪ್ಷನ್ ಫುಲ್ ಕ್ಯಾಶು ಕೊಡ್ತೀನಿ ಸರ್. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದ ಸರ್. ಬನ್ನಿ ಚೆಕ್ ಮಾಡಿ.